ಓಂ ನಮಃ ಶಿವಾಯ. ಭಾರತ್ ಮಾತಾ ಶಿವಶಕ್ತಿ ಅವತಾರ ಸತ್ಯ ಗೀತಾ ಮುರಳಿ. ಓಂ ಪಿತಾಶ್ರೀ ಶಿವತಂದೆಯ ನೆನಪಿದೆಯೇ? ಮುರಳಿಯ ದಿನಾಂಕ 6/11/2025. ಬೆಳಗಿನ ತರಗತಿ 13/6/1968. ಓಂ ನಮಃ ಶಿವಾಯ. ನಿಶ್ಚಯ ಬುದ್ಧಿ ಮಕ್ಕಳೇ, ನೀವಿಲ್ಲಿ ಆಸ್ತಿಕರಾಗಿದ್ದೀರಿ. ರಚಯಿತ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ಬಗ್ಗೆ ತಿಳಿದುಕೊಂಡಿದ್ದೀರಿ. ಆದರೆ ನಂಬರ್ವಾರ್ ಪುರುಷಾರ್ಥದ ಅನುಸಾರವಾಗಿ ಆಸ್ತಿಕರಾಗುವುದಕ್ಕೋಸ್ಕರ ರಚಯಿತ ಮತ್ತು ರಚನೆಯ ಜ್ಞಾನ ಅವಶ್ಯವಾಗಿ ಬೇಕು. ಆಗಲೇ ನಾಸ್ತಿಕರಿಂದ ಮುಕ್ತರಾಗುತ್ತೇವೆ. ನಾವು ಆಸ್ತಿಕರಾಗಿ ವಿಶ್ವದ ಮಾಲೀಕರಾಗುತ್ತೇವೆ. ಓಂ ನಮಃ ಶಿವಾಯ. ಶಿವ ಭಗವಾನುವಾಚ. ಬೇರೆ ಯಾರ ಹೆಸರನ್ನು ತೆಗೆದುಕೊಳ್ಳುವುದಿಲ್ಲ, ನಮ್ಮ ಹೆಸರನ್ನು ಸಹ ತೆಗೆದುಕೊಳ್ಳುವುದಿಲ್ಲ. ಪತಿತ ಪಾವನ ತಂದೆಯಾಗಿದ್ದಾರೆ. ಆ ತಂದೆ ಅವಶ್ಯವಾಗಿ ಇಲ್ಲಿ ಪತಿತರನ್ನು ಪಾವನ ಮಾಡುವುದಕ್ಕೋಸ್ಕರ ಬರುತ್ತಾರೆ. ಪಾವನರಾಗುವ ಯುಕ್ತಿಯನ್ನು ಸಹ ಇಲ್ಲಿ ತಂದೆ ತಿಳಿಸುತ್ತಾರೆ. ಶಿವ ಭಗವಾನುವಾಚ ಇದೇನೇ ಹೊರತು ಶ್ರೀಕೃಷ್ಣ ಭಗವಾನುವಾಚ ಅಲ್ಲ. ಇದನ್ನು ಅವಶ್ಯವಾಗಿ ತಿಳಿಸಬೇಕು. ಯಾವಾಗ ಬ್ಯಾಡ್ಜ್ ಹಾಕಿಕೊಳ್ಳುತ್ತೀರಿ, ಈ ಬ್ಯಾಡ್ಜ್ ಯಾವುದೇ ಕಡಿಮೆ ಏನಲ್ಲ, ಇದು ಸೂಕ್ಷ್ಮತೆಯ ಮಾತಾಗಿದೆ. ನೀವೆಲ್ಲರೂ ನಂಬರ್ವಾರ್ ಪುರುಷಾರ್ಥದ ಅನುಸಾರವಾಗಿ ಆಸ್ತಿಕರಾಗಿದ್ದೀರಿ. ನಂಬರ್ವಾರ್ ಎಂದು ಅವಶ್ಯವಾಗಿ ಹೇಳಲಾಗುತ್ತದೆ. ಯಾರು ರಚಯಿತ ಹಾಗೂ ರಚನೆಯ ಜ್ಞಾನವನ್ನು ತಿಳಿದುಕೊಂಡಿಲ್ಲ ಅವರು ಅನ್ಯರಿಗೆ ತಿಳಿಸಲು ಸಾಧ್ಯವಿಲ್ಲ. ಸತೋಪ್ರಧಾನ ಬುದ್ಧಿಯವರು ಎಂದು ಹೇಳಲಾಗುತ್ತದೆ ಏನು? ಸತೋಪ್ರಧಾನ ಬುದ್ಧಿ, ನಂತರ ರಜೋಬುದ್ಧಿ, ತಮೋಬುದ್ಧಿಯೂ ಸಹ ಇದೆ. ಹೇಗೆ ಯಾರು ತಿಳಿದುಕೊಳ್ಳುತ್ತಾರೆ ಅವರಿಗೆ ಟೈಟಲ್ ಸಹ ಸಿಗುತ್ತದೆ. ಸತೋಪ್ರಧಾನ ಬುದ್ಧಿ, ನಂತರ ತಮೋಪ್ರಧಾನ ಬುದ್ಧಿ. ಆದರೆ ಯಾರೂ ಈ ರೀತಿ ಹೇಳುವುದಿಲ್ಲ ನಾವು ತಮೋಪ್ರಧಾನ ಬುದ್ಧಿಯವರೆಂದು. ಒಂದು ವೇಳೆ ಯಾರಿಗಾದರೂ ನಿಮ್ಮ ಬುದ್ಧಿ ತಮೋಪ್ರಧಾನ ಆಗಿದೆ ಎಂದು ಹೇಳಿದರೆ ಸಿಟ್ಟಾಗಿ ಬಿಡುತ್ತಾರೆ. ನಂಬರ್ವಾರ್ ಇದ್ದೇ ಇದ್ದಾರೆ. ಫಸ್ಟ್ ಕ್ಲಾಸ್ನ ಬೆಲೆಯೂ ಸಹ ಬಹಳ ಚೆನ್ನಾಗಿರುತ್ತದೆ. ನಿಮಗೀಗ ಸತ್ಯ ಸದ್ಗುರು ಸಿಕ್ಕಿದ್ದಾರೆ, ಯಾರೋ ಬೇರೆಯವರ ಅದಕ್ಕೆ ಗಾಯನವೂ ಸಹ ಇದೆ. ಯಾರಿಗೆ ಗುರು ಸಿಗುತ್ತಾರೆ ಆ ಗುರುವಿನ ಶಿಷ್ಯರ ಕುರುಡುತನವೂ ಸಹ ಸತ್ಯನಾಶವಾಗುತ್ತದೆ. ಎಲ್ಲ ಸತ್ಯನಾಶ ಆಗುತ್ತದೆ. ಅಂದರೆ ಗುರು ಸಿಕ್ಕಾಗ ಆಂತರ್ಯದಲ್ಲಿ ಇರುವಂತಹ ಅಂಧಕಾರವೂ ಕೂಡ ಸತ್ಯನಾಶವಾಗುತ್ತದೆ. ಏಕೆಂದರೆ ಎಲ್ಲರೂ ಭಕ್ತಿ ಮಾರ್ಗದ ಗುರುಗಳಾಗಿದ್ದಾರೆ. ಅದಕ್ಕೆ ಗಾಯನವೂ ಸಹ ಇದೆ. ಆದರೆ ಅದರ ಅರ್ಥ ಯಾರೂ ತಿಳಿದುಕೊಂಡಿಲ್ಲ. ತಂದೆ ನಾವು ಮಕ್ಕಳಿಗೆ ಅರ್ಥವನ್ನು ತಿಳಿಸುತ್ತಿದ್ದಾರೆ.
ದ್ವಾಪರ ಯುಗದಿಂದ ಹಿಡಿದು ನೀವು ಗುರುಗಳನ್ನು ಮಾಡಿಕೊಳ್ಳುವುದನ್ನು ಕಲಿತಿದ್ದೀರಿ. ಆದರೆ ಅವರು ರಚಯಿತ ಹಾಗೂ ರಚನೆಯ ಜ್ಞಾನವನ್ನು ತಿಳಿದುಕೊಂಡಿಲ್ಲ. ಆದ್ದರಿಂದ ಅವರಿಗೆ ಅಂಧಕಾರದಲ್ಲಿದ್ದಾರೆ ಎಂದು ಹೇಳಲಾಗುತ್ತದೆ. ಗುರುಗಳೇ ಅಂಧಕಾರದಲ್ಲಿದ್ದಾಗ ಶಿಷ್ಯರ ಗತಿ ಏನಾಗಬಹುದು? ನೀವು ಶಿಷ್ಯರಾಗಿದ್ದೀರಲ್ಲವೇ? ಗುರುಗಳನ್ನು ಬಹಳ ಜನ ಮಾಡಿಕೊಳ್ಳುತ್ತಾರೆ. ಅಂಧಶ್ರದ್ಧೆಯ ಭಕ್ತಿ ಇದೆ. ಭಕ್ತಿ ಮಾರ್ಗ ಅಂಧಕಾರದ ಮಾರ್ಗ. ಈಗ ನಾವು ಮಕ್ಕಳಿಗೆ ಗೊತ್ತಿದೆ, ಯಾವಾಗ ಸದ್ಗುರು ತಂದೆ ಸಿಗುತ್ತಾರೆ ಆಗ ನಮಗೆ ಸಂಪೂರ್ಣ ಸತ್ಯವಂತರನ್ನಾಗಿ ಮಾಡುತ್ತಾರೆ. ಸತ್ಯ ದೇವಿ ದೇವತೆಗಳು ನಂತರ ವಾಮ ಮಾರ್ಗದಲ್ಲಿ ಅಸತ್ಯವಂತರಾಗುತ್ತಾರೆ. ಗುರುಗಳು ಸಹ ಅಸತ್ಯ ಇದ್ದಾರೆ. ಶಾಸ್ತ್ರಗಳೆಲ್ಲವೂ ಸಹ ಅಸತ್ಯ ಇದೆ. ಅಸತ್ಯ ಮಾಯೆ, ಅಸತ್ಯ ಕಾಯ, ಅಸತ್ಯ ಸಂಸಾರ. ಸತ್ಯಯುಗದಲ್ಲಿ ಕೇವಲ ನೀವು ದೇವಿ ದೇವತೆಗಳೇ ಇದ್ದವರು, ಅನ್ಯರು ಯಾರೂ ಇರಲಿಲ್ಲ. ಕೆಲವರು ಈ ರೀತಿ ಅಂಧಕಾರದಲ್ಲಿ ಇದ್ದಾರೆ. ಅವರಿಗೆ ಏನೂ ಹೇಳಿದರೂ ಅವರು ತಿಳಿದುಕೊಳ್ಳುವುದಿಲ್ಲ. ಇದು ಹೇಗೆ ಆಗುತ್ತದೆ ಎನ್ನುವ ವಿಚಾರವೂ ಇಲ್ಲ, ಏಕೆಂದರೆ ಅವರಲ್ಲಿ ಜ್ಞಾನವೇ ಇಲ್ಲ. ನಾವೀಗ ನಾಸ್ತಿಕರಿಂದ ಆಸ್ತಿಕರಾಗುತ್ತಿದ್ದೇವೆ. ರಚಯಿತ ಹಾಗೂ ರಚನೆಯ ಜ್ಞಾನವನ್ನು ನೀವು ಅಕ್ಯುರೇಟಾಗಿ ತಿಳಿದುಕೊಂಡಿದ್ದೀರಿ. ನಾಮಾರೂಪದಿಂದ ಭಿನ್ನವಾಗಿರುವಂಥ ವಸ್ತು ಯಾವುದು ಕಾಣಿಸುವುದಿಲ್ಲ. ಆಕಾಶ ಖಾಲಿ ತತ್ವವಾಗಿದೆ, ಅದನ್ನು ಆಕಾಶ ಎಂದು ಅನುಭವ ಮಾಡಲಾಗುತ್ತದೆ. ಇದು ಸಹ ಜ್ಞಾನ ಆಗಿದೆಯಲ್ಲವೇ? ಮಕ್ಕಳೇ ಬಹಳ ಚೆನ್ನಾಗಿ ತಿಳಿದುಕೊಂಡಿದ್ದೀರಿ. ಎಲ್ಲಕ್ಕೂ ಆಧಾರ ಬುದ್ಧಿಯಾಗಿದೆ. ರಚಯಿತ ಹಾಗೂ ರಚನೆಯ ಜ್ಞಾನವನ್ನು ಒಬ್ಬ ತಂದೆಯೇ ಕೊಡುತ್ತಾರೆ. ರಚಯಿತನ ಜ್ಞಾನ ಅವಶ್ಯವಾಗಿ ಆ ರಚಯಿತ ತಂದೆಯೇ ಮಕ್ಕಳಿಗೆ ಕೊಡಲು ಸಾಧ್ಯ. ತಂದೆ ನಾವು ಮಕ್ಕಳಿಗೆ ಎಷ್ಟೊಂದು ಶ್ರೇಷ್ಠರನ್ನಾಗಿ ಮಾಡುತ್ತಾರೆ. ಆ ತಂದೆ ರಚಯಿತ ಹಾಗೂ ರಚನೆಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ನಾವು ಮಕ್ಕಳಿಗೆ ಕೊಡುತ್ತಿದ್ದಾರೆ. ಇದನ್ನೂ ಸಹ ಬರೆಯಿರಿ. ರಚಯಿತ ಹಾಗೂ ರಚನೆಯ ಜ್ಞಾನ ಈಗ ನೀವು ಮಕ್ಕಳಿಗೆ ಸಿಗುತ್ತಿದೆ. ಇಂತಹ ಬಹಳಷ್ಟು ಸ್ಲೋಗನ್ಗಳು ಇದ್ದಾವೆ. ದಿನ ಪ್ರತಿದಿನ ಹೊಸ ಸ್ಲೋಗನ್ಸ್ಗಳು, ಹೊಸ ಪಾಯಿಂಟ್ಸ್ಗಳು ಸಿಗುತ್ತಾ ಇರುತ್ತದೆ. ನೀವು ಮನುಷ್ಯರ ಬಗ್ಗೆ ತಿಳಿದುಕೊಳ್ಳಿರಿ, ಪ್ರಾಣಿಗಳ ಬಗ್ಗೆ ತಿಳಿದುಕೊಳ್ಳುವುದಲ್ಲ. ಮನುಷ್ಯರೇ ಬಹಳ ಶ್ರೇಷ್ಠ ಹಾಗೂ ಬಹಳ ಕನಿಷ್ಠ ಆಗುತ್ತಾರೆ. ಈ ಸಮಯದಲ್ಲಿ ಯಾವ ಮನುಷ್ಯರು ರಚಯಿತ ಹಾಗೂ ರಚನೆಯ ಜ್ಞಾನದ ಬಗ್ಗೆ ತಿಳಿದುಕೊಂಡಿಲ್ಲ.
ಬುದ್ಧಿಗೆ ಸಂಪೂರ್ಣ ಗಾಡ್ರೇಜಿನ ಬೀಗ ಬಿದ್ದಿದೆ. ಇದು ನೀವು ಮಕ್ಕಳಿಗೆ ಗೊತ್ತಿದೆ. ನಾವೀಗ ರಚಯಿತ ಹಾಗೂ ರಚನೆಯ ಆದಿ ಮಧ್ಯ ಅಂತ್ಯದ ಬಗ್ಗೆ ಬಹಳ ಚೆನ್ನಾಗಿ ತಿಳಿದುಕೊಂಡಿದ್ದೇವೆ. ಎದುರಿಗೆ ಶಿಕ್ಷಕರು ಕುಳಿತಿದ್ದಾರೆ. ಇವರು ತಂದೆ, ಶಿಕ್ಷಕ, ಸದ್ಗುರುವೂ ಆಗಿದ್ದಾರೆ. ಈಗ ನಾವು ಮಕ್ಕಳಿಗೆ ಸತ್ಯ ಸದ್ಗುರು ಸಿಕ್ಕಿದ್ದಾರೆ. ನಾವು ಮಕ್ಕಳಿಗೆ ಗೊತ್ತಿದೆ, ತಂದೆಯ ಹತ್ತಿರ ನಾವು ವಿಶ್ವದ ಮಾಲೀಕರಾಗಲು ಬಂದಿದ್ದೇವೆ. ನಾವು 100% ಪವಿತ್ರತೆಯಲ್ಲಿ ಇದ್ದವರು. ಪವಿತ್ರತೆ, ಸುಖ, ಶಾಂತಿ, ಆಶೀರ್ವಾದವೂ ಕೊಡುತ್ತಾರಲ್ಲವೇ? ಆದರೆ ಈ ಆಶೀರ್ವಾದದ ಶಬ್ದ ಭಕ್ತಿ ಮಾರ್ಗದ್ದಾಗಿದೆ. ಈ ಲಕ್ಷ್ಮೀನಾರಾಯಣರು ಶಿಕ್ಷಣದಿಂದ ಈ ರೀತಿಯಾಗಿದ್ದಾರೆ. ನೀವು ಎಲ್ಲರಿಗೂ ಓದಿಸಬೇಕು. ಶಾಲೆಯಲ್ಲಿ ಕುಮಾರಿಯರು ಓದುವುದಕ್ಕೋಸ್ಕರ ಹೋಗುತ್ತಾರೆ. ಅಲ್ಲಿ ಕೇವಲ ಕುಮಾರಿಯರು ಇರುತ್ತಾರೆ. ಒಟ್ಟಿಗೆ ಓದಿದರೆ ಕೆಲವರು ಹಾಳಾಗುತ್ತಾರೆ. ಏಕೆಂದರೆ ಕೆಲವರಲ್ಲಿ ವಿಕಾರಿ ದೃಷ್ಟಿ ಇರುತ್ತದೆ ಅಲ್ಲವೇ? ಸತ್ಯಯುಗದಲ್ಲಿ ವಿಕಾರಿ ದೃಷ್ಟಿ ಇರುವುದಿಲ್ಲ. ಹಾಗಾಗಿ ಸ್ತ್ರೀಯರಿಗೆ ಅಡ್ಡಪರದೆ ಹಾಕುವ ಅವಶ್ಯಕತೆ ಇರುವುದಿಲ್ಲ. ಈ ಲಕ್ಷ್ಮೀನಾರಾಯಣರಿಗೆ ಎಂದಾದರೂ ಪರದೆಯಲ್ಲಿ ಇರುವುದನ್ನು ನೋಡಿದ್ದೀರಾ? ಅಲ್ಲಿ ಎಂದೂ ಈ ರೀತಿಯ ಕೆಟ್ಟ ವಿಚಾರಗಳು ಬರುವುದಿಲ್ಲ. ಇಲ್ಲಿ ರಾವಣನ ರಾಜ್ಯವಿದೆ. ಈ ಕಣ್ಣು ಬಹಳ ಮೋಸ ಮಾಡುತ್ತದೆ. ತಂದೆ ಬಂದು ಜ್ಞಾನದ ಚಕ್ಷುವನ್ನು ಕೊಡುತ್ತಿದ್ದಾರೆ. ಆತ್ಮವೇ ಎಲ್ಲವನ್ನೂ ಕೇಳುತ್ತದೆ, ಆತ್ಮವೇ ಮಾತನಾಡುತ್ತದೆ, ಎಲ್ಲವನ್ನೂ ಮಾಡುವುದು ಆತ್ಮನೇ. ನೀವಾತ್ಮ ಈಗ ಸುಧಾರಣೆಯಾಗುತ್ತಿದ್ದೀರಿ. ಆತ್ಮ ಕೆಟ್ಟ ಕೆಲಸ ಮಾಡುತ್ತಾ ಪಾಪಾತ್ಮ ಆಗುತ್ತದೆ. ಪಾಪಾತ್ಮ ಎಂದು ಯಾರಿಗೆ ಹೇಳಲಾಗುತ್ತದೆ ಎಂದರೆ ಯಾರಲ್ಲಿ ವಿಕಾರಿ ದೃಷ್ಟಿ ಇರುತ್ತದೆ ಅವರಿಗೆ. ಈ ವಿಕಾರಿ ದೃಷ್ಟಿಯನ್ನು ತಂದೆಯ ವಿನಃ ಅನ್ಯರು ಯಾರೂ ಸುಧಾರಣೆ ಮಾಡಲು ಸಾಧ್ಯವಿಲ್ಲ. ಜ್ಞಾನದಿಂದ ನಿರ್ವಿಕಾರಿ ದೃಷ್ಟಿಯನ್ನಾಗಿ ಒಬ್ಬ ತಂದೆಯೇ ಮಾಡುತ್ತಾರೆ, ನಿರ್ವಿಕಾರಿ ದೃಷ್ಟಿ ಕೊಡುತ್ತಾರೆ. ಈ ಜ್ಞಾನವೂ ಸಹ ನೀವು ಮಕ್ಕಳಿಗೆ ಗೊತ್ತಿದೆ. ಶಾಸ್ತ್ರಗಳಲ್ಲಿ ಈ ಜ್ಞಾನ ಏನಾದರೂ ತೋರಿಸಿದ್ದಾರೇನು? ತಂದೆ ಹೇಳುತ್ತಾರೆ, ಈ ವೇದ, ಶಾಸ್ತ್ರ, ಉಪನಿಷತ್ತೆಲ್ಲವೂ ಕೂಡ ಭಕ್ತಿ ಮಾರ್ಗದ ಶಾಸ್ತ್ರವಾಗಿದೆ. ಯಜ್ಞ, ಯಾಗಾದಿ, ಜಪ, ತಪ, ತೀರ್ಥ ಇತ್ಯಾದಿಗಳನ್ನೆಲ್ಲ ಮಾಡುವುದರಿಂದ ಯಾರಿಗೂ ನಾನು ಸಿಗುವುದಿಲ್ಲ. ಇದು ಭಕ್ತಿಯಾಗಿದೆ. ಅರ್ಧ ಕಲ್ಪ ನಡೆಯುತ್ತಿದೆ. ಮನುಷ್ಯರು ಕೆಳಗಿಳಿಯುತ್ತಾ ಇಳಿಯುತ್ತಾ ಸಂಪೂರ್ಣ ಕೆಳಗೆ ಬಿದ್ದಿದ್ದಾರೆ. ಆದರೆ ಏನನ್ನೂ ತಿಳಿದುಕೊಂಡಿಲ್ಲ. ನಾವು ಭಕ್ತಿಯನ್ನು ಮಾಡುತ್ತಾ ಮಾಡುತ್ತಾ ಕೆಳಗೆ ಬಂದಿದ್ದೇವೆ ಎನ್ನುವುದು.
ತಮ್ಮ ಬಗ್ಗೆ ಬಹಳ ಅಹಂಕಾರ ಇದೆ. ನಾವು ಭಕ್ತರು ಮಾಲೆಯನ್ನು ಹೊರಗಿನಿಂದ ಜಪ ಮಾಡುತ್ತಾರೆ, ಆದರೆ ಆಂತರ್ಯದಲ್ಲಿ ಮೋಸವಾಗುತ್ತದೆ. ಈಗ ನಾವು ಮಕ್ಕಳು ಎಲ್ಲರಿಗೂ ಈ ಸಂದೇಶವನ್ನು ಕೊಡಬೇಕು. ನಮಗೆ ರಚಯಿತ ಹಾಗೂ ರಚನೆಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ತಿಳಿಸುತ್ತಿದ್ದಾರೆ. ಪರಮಪಿತ ಪರಮಾತ್ಮ ನಮಗೆ ಜ್ಞಾನ ತಿಳಿಸುತ್ತಿದ್ದಾರೆ. ಆ ಪರಮಾತ್ಮನ ಚರಿತ್ರೆಯನ್ನು ನಿಮಗೆ ತಿಳಿಸುತ್ತೇವೆ, ನೀವು ಬನ್ನಿರಿ ಎಂದು ಕರೀರಿ. ಮನುಷ್ಯ ಮಾತ್ರರು ಏನನ್ನೂ ಕೂಡ ತಿಳಿದುಕೊಂಡಿಲ್ಲ. ಮುಖ್ಯ ಶಬ್ದ ಇದಾಗಿದೆ. ಸಹೋದರ ಸಹೋದರಿಯರೇ, ನೀವು ಬಂದು ರಚಯಿತ ಹಾಗೂ ರಚನೆಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ತಿಳಿದುಕೊಳ್ಳಿರಿ. ಈ ಶಿಕ್ಷಣವನ್ನು ಓದಿರಿ. ಇದರಿಂದಲೇ ನೀವು ಈ ದೇವತೆಗಳಾಗುತ್ತೀರಿ. ಈ ಜ್ಞಾನವನ್ನು ಪಡೆದುಕೊಳ್ಳುವುದರಿಂದ ಮತ್ತು ಸೃಷ್ಟಿ ಚಕ್ರದ ಬಗ್ಗೆ ತಿಳಿದುಕೊಳ್ಳುವುದರಿಂದ ನಾವು ಈ ರೀತಿ ಚಕ್ರವರ್ತಿ ಸತ್ಯಯುಗದ ಮಹಾರಾಜ ಹಾಗೂ ಮಹಾರಾಣಿಯರಾಗಲು ಸಾಧ್ಯ. ಈ ಲಕ್ಷ್ಮೀನಾರಾಯಣರು ಈ ಶಿಕ್ಷಣದಿಂದ ಆಗುತ್ತಾರೆ. ನಾವೂ ಸಹ ಶಿಕ್ಷಣದಿಂದ ಆಗಲು ಸಾಧ್ಯ. ಈ ಪುರುಷೋತ್ತಮ ಸಂಗಮ ಯುಗಕ್ಕೆ ಬಹಳ ಪ್ರಭಾವ ಇದೆ. ತಂದೆ ಬರುವುದೇ ಭಾರತದಲ್ಲಿ, ಅನ್ಯ ಖಂಡಗಳಲ್ಲಿ ಯಾಕೆ ಬರುತ್ತಾರೆ? ತಂದೆ ಅವಿನಾಶಿ ಸರ್ಜನ್ ಆಗಿದ್ದಾರೆ. ಆ ತಂದೆ ಅವಶ್ಯವಾಗಿ ಬರುತ್ತಾರೆ. ಕಾಯಮಾಗಿ ಸದಾ ಇರುವಂಥ ಭೂಮಿಯ ಮೇಲೆ ತಂದೆ ಬರುತ್ತಾರೆ. ಯಾವ ಭೂಮಿಯ ಮೇಲೆ ಭಗವಂತನ ಕಾಲು ಬೀಳುತ್ತದೆ ಆ ಭೂಮಿ ಎಂದೂ ವಿನಾಶವಾಗಲು ಸಾಧ್ಯವಿಲ್ಲ. ಈ ಭಾರತ ಸದಾ ಇದ್ದೇ ಇರುತ್ತದೆ, ಆದರೆ ಕೇವಲ ಇದು ಚೇಂಜ್ ಆಗುತ್ತದೆ. ಭಾರತ ಯಾವುದು ಸತ್ಯಖಂಡ ಆಗಿತ್ತು, ಈಗ ಅಸತ್ಯಖಂಡವಾಗಿದೆ. ತಂದೆ ಬಂದಿರುವುದೇ ಮತ್ತೆ ನಮ್ಮನ್ನು ಸತ್ಯಖಂಡದವರನ್ನಾಗಿ ಮಾಡಲು. ಭಾರತವೇ ಸತ್ಯಖಂಡ ಆಗಿತ್ತು. ಭಾರತವೇ ಆಲ್ರೌಂಡ್ ಪಾತ್ರವನ್ನು ಅಭಿನಯಿಸುತ್ತದೆ. ಅನ್ಯ ಯಾವ ಖಂಡದವರಿಗೂ ಈ ರೀತಿ ಹೇಳುವುದಿಲ್ಲ. ಭಗವಂತನೇ ಬಂದು ಸತ್ಯಖಂಡವನ್ನು ಸ್ಥಾಪನೆ ಮಾಡುತ್ತಾರೆ. ನಂತರ ಅಸತ್ಯಖಂಡವನ್ನಾಗಿ ರಾವಣ ಮಾಡುತ್ತಾನೆ. ಅಲ್ಲಿ ಸತ್ಯದ ಅಂಶವೂ ಇಲ್ಲ. ಆದ್ದರಿಂದ ಗುರುಗಳು ಸಹ ಸತ್ಯವಂತರು ಸಿಗುವುದಿಲ್ಲ. ಈಗ ನಾವು ಮಕ್ಕಳಿಗೆ ಗೊತ್ತಿದೆ, ಯಾವ ಗುರುಗಳು ಕುರುಡರಾಗಿದ್ದಾರೆ, ಅಂಧಕಾರದಲ್ಲಿದ್ದಾರೆ, ಅವರ ಶಿಷ್ಯರೂ ಸಹ ಸಂಪೂರ್ಣ ಅಂಧಕಾರದಲ್ಲಿ ಇರುತ್ತಾರೆ. ಆ ಸನ್ಯಾಸಿಗಳಿಗೆ ಗೃಹಸ್ಥಿಗಳು ಅನುಯಾಯಿಗಳು ಇರುತ್ತಾರೆ. ಗೃಹಸ್ಥಿಗಳು ಇಂತಹ ಸನ್ಯಾಸಿಗಳ ಅನುಯಾಯಿಗಳು ಎಂದು ಹೇಗೆ ಹೇಳಿಕೊಳ್ಳುತ್ತಾರೆ? ಈಗ ತಂದೆ ಸ್ವಯಂ ಹೇಳುತ್ತಾರೆ, ಮಕ್ಕಳೇ ಪವಿತ್ರರಾಗಿರಿ ಮತ್ತು ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳಿರಿ. ನೀವೀಗ ದೇವತೆಗಳಾಗಬೇಕು. ಸನ್ಯಾಸಿಗಳು ಯಾರು ಸಂಪೂರ್ಣ ನಿರ್ವಿಕಾರಿಗಳಾಗಿದ್ದಾರೇನೋ? ಗಳಿಗೆ ಗಳಿಗೆಗೂ ವಿಕಾರಿಗಳ ಹತ್ತಿರ, ಅಂದರೆ ಜನ್ಮ ಜನ್ಮಕ್ಕೂ ವಿಕಾರಿಗಳ ಹತ್ತಿರ ಜನ್ಮ ಪಡೆದುಕೊಳ್ಳುತ್ತಾರೆ. ಕೆಲವರು ಬಾಲಬ್ರಹ್ಮಚಾರಿಗಳು ಇದ್ದಾರೆ.
ಈ ರೀತಿ ಬಹಳ ಜನ ಇದ್ದಾರೆ. ವಿದೇಶದಲ್ಲೂ ಸಹ ಬಹಳ ಜನ ಇದ್ದಾರೆ, ಹುಡುಕುತ್ತಿರುತ್ತಾರೆ. ಮದುವೆ ಮಾಡಿಕೊಳ್ಳುವುದು ಸಂಭಾಲನೆ ಮಾಡುವುದಕ್ಕೋಸ್ಕರ. ಯಾರು ಸಂಭಾಲನೆ ಮಾಡುತ್ತಾರೆ ಅವರಿಗೆ ಹಣವನ್ನು ಕೊಡುತ್ತಾರೆ. ಆದರೆ ಹಣವನ್ನು ಧರ್ಮದ ಹೆಸರಿನಲ್ಲಿ ಮಾಡುತ್ತಾರೆ. ಇಲ್ಲಿ ಮುದುಕರಿಗೆ ಮಕ್ಕಳ ಮೇಲೆ ಬಹಳ ಮೋಹವಿದೆ. ನೋಡುತ್ತಿರುತ್ತಾರೆ, ಮಕ್ಕಳು ನಮ್ಮ ನಂತರ ಸರಿಯಾಗಿ ನಮ್ಮ ಆಸ್ತಿಪಾಸ್ತಿಯನ್ನು ಸಂಭಾಲನೆ ಮಾಡುತ್ತಾರೋ ಇಲ್ಲವೋ ಎಂದು. ಆದರೆ ಇವತ್ತಿನ ಕಾಲದ ಮಕ್ಕಳು ನಾಲಾಯಕ್ಕಾಗಿದ್ದಾರೆ. ತಂದೆ ವಾನಪ್ರಸ್ಥಕ್ಕೆ ಹೋಗುವುದೇ ಒಳ್ಳೆಯದು ಎಂದು ಯೋಚನೆ ಮಾಡುತ್ತಿರುತ್ತಾರೆ. ಬದುಕಿದ್ದಾಗಲೇ, ಅಂದರೆ ತಂದೆ ಬದುಕಿದ್ದಾಗಲೇ ಅವರ ಆಸ್ತಿಯನ್ನು ಎಲ್ಲವನ್ನೂ ಹಾಳು ಮಾಡುತ್ತಾರೆ. ಮತ್ತೆ ತಂದೆಗೆ ಹೇಳುತ್ತಾರೆ, ನೀವು ಮನೆಯಿಂದ ಹೊರಗೆ ಹೋಗಿರಿ ಎಂದು. ತಂದೆ ತಿಳಿಸುತ್ತಿದ್ದಾರೆ, ಪ್ರದರ್ಶನಗಳಲ್ಲಿ ನೀವು ಈ ಬೋರ್ಡನ್ನು ಬರೆದು ಹಾಕಿರಿ. ಸಹೋದರ ಸಹೋದರಿಯರೇ, ನೀವು ಬಂದು ರಚಯಿತ ಹಾಗೂ ರಚನೆಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ತಿಳಿದುಕೊಳ್ಳಿರಿ. ಈ ಸೃಷ್ಟಿ ಚಕ್ರದ ಆದಿ ಮಧ್ಯ ಅಂತ್ಯದ ಬಗ್ಗೆ ತಿಳಿದುಕೊಳ್ಳುವುದರಿಂದ ನೀವು ಚಕ್ರವರ್ತಿ ದೇವಿ ದೇವತಾ ವಿಶ್ವದ ಮಹಾರಾಜ ಮಹಾರಾಣಿಯರಾಗುತ್ತೀರಿ. ಈ ಮಾತನ್ನು ಬಾಬಾ ನಾವು ಮಕ್ಕಳಿಗೆ ತಿಳಿಸುತ್ತಿದ್ದಾರೆ. ಸದ್ಗುರು ಒಬ್ಬರೇ ಆಗಿದ್ದಾರೆ, ಬಾಕಿ ಎಲ್ಲರೂ ಅಂಧಕಾರದಲ್ಲಿರುವಂತಹ ಗುರುಗಳು. ಸತ್ಯ ತ್ರೇತಾಯುಗದಲ್ಲಿ ಗುರುಗಳ ಅವಶ್ಯಕತೆ ಇರುವುದಿಲ್ಲ. 21 ಜನ್ಮಗಳಿಗೋಸ್ಕರ ನಿಮಗೆ ಸದ್ಗತಿ ಸಿಗುತ್ತಿದೆ. ನಂತರ ಅರ್ಧ ಕಲ್ಪದ ನಂತರ ಗುರುಗಳು ಸಿಗುತ್ತಾರೆ. ಅಂಧಕಾರದ ಅನುಯಾಯಿಗಳು ಸತ್ಯನಾಶವಾಗುತ್ತಾರೆ. ನಿಮಗೂ ಸಹ ಸತ್ಯನಾಶವಾಗಿತ್ತು. ಈಗ ತಂದೆ ಹೇಳುತ್ತಿದ್ದಾರೆ, ನಾನೂ ಸಹ 12 ಜನ ಗುರುಗಳನ್ನು ಮಾಡಿಕೊಂಡಿದ್ದೆ. ನನ್ನದು ಸತ್ಯನಾಶ ಆಗುತ್ತಾ ತಮೋ ಪ್ರಧಾನವಾಗುತ್ತಾ ಬಂದಿದ್ದೇನೆ. ಈಗ ತಂದೆ ಹೇಳುತ್ತಿದ್ದಾರೆ, ಇವರು ಬಹಳ ಜನ್ಮಗಳ ಅಂತಿಮ ಜನ್ಮದಲ್ಲಿ ಕೊನೆ ಸಮಯದಲ್ಲಿ ಬಂದಾಗ ನಾನು ಇವರಲ್ಲಿ ಪ್ರವೇಶ ಮಾಡುತ್ತೇನೆ. ಬ್ರಹ್ಮನ ಎದುರಿಗೆ ವಿಷ್ಣುವೂ ಇದ್ದಾರೆ. ವಿಷ್ಣುವಿಗೆ 4 ಭುಜಗಳನ್ನು ಯಾಕೆ ಕೊಡುತ್ತಾರೆ? ಎರಡು ಕೈಗಳು ಸ್ತ್ರೀದು, ಎರಡು ಕೈಗಳು ಪುರುಷನದು. ಇಲ್ಲಿ 4 ಕೈಗಳಿರುವಂಥ ಮನುಷ್ಯರು ಯಾರಾದರೂ ಇರುತ್ತಾರೇನೋ? ಇದು ಸಹ ತಿಳಿಸಿಕೊಡಬೇಕು. ವಿಷ್ಣು ಅಂದರೆ ಅರ್ಥ ಲಕ್ಷ್ಮೀ ನಾರಾಯಣರ ಕಂಬೈನ್ಡ್ ಸ್ವರೂಪ. ಎರಡು ಕೈಗಳು ಲಕ್ಷ್ಮಿಯದು, ಎರಡು ಕೈಗಳು ನಾರಾಯಣನದು. ಬ್ರಹ್ಮನಿಗೂ ಸಹ 4 ಕೈಗಳನ್ನು ತೋರಿಸುತ್ತಾರೆ. ಎರಡು ಕೈಗಳು ಬ್ರಹ್ಮನದು, ಎರಡು ಕೈಗಳು ಸರಸ್ವತಿದು. ಎರಡೂ ಸೇರಿಸಿ ಬೇಹದ್ದಿನದಾಗಿದೆಯಲ್ಲವೇ?
ಈ ರೀತಿಯೆಲ್ಲ ಸನ್ಯಾಸ ಮಾಡಿಸಿ ಬೇರೆ ಸ್ಥಳಕ್ಕೆ ಕರೆದುಕೊಂಡು ಹೋಗುತ್ತಾರೆ ಎಂದು ಅಲ್ಲ, ಇದು ಬೇಹದ್ದಿನ ಮಾತಾಗಿದೆ. ತಂದೆ ಹೇಳುತ್ತಾರೆ, ಗೃಹಸ್ಥ ವ್ಯವಹಾರದಲ್ಲಿದ್ದರೂ ನರಕವನ್ನು ಬುದ್ಧಿಯಿಂದ ತ್ಯಾಗ ಮಾಡಬೇಕು. ನರಕವನ್ನು ಮರೆತು ಸ್ವರ್ಗವನ್ನು ನೆನಪು ಮಾಡಿಕೊಳ್ಳಬೇಕು. ನರಕಕ್ಕೆ ಹಳೆಯ ಜಗತ್ತು, ಸ್ವರ್ಗಕ್ಕೆ ಹೊಸ ಜಗತ್ತು ಎಂದು ಹೇಳಲಾಗುತ್ತದೆ. ನರಕ ಹಾಗೂ ನರಕವಾಸಿಗಳಿಂದ ಬುದ್ಧಿಯೋಗವನ್ನು ತೆಗೆದುಹಾಕಿ ಸ್ವರ್ಗವಾಸಿ ದೇವತೆಗಳೊಂದಿಗೆ ಬುದ್ಧಿಯೋಗ ಜೋಡಿಸಬೇಕು. ಇದು ಶಿಕ್ಷಣ. ಈ ಶಿಕ್ಷಣ ಬುದ್ಧಿಯಲ್ಲಿ ಇರಬೇಕು. ನಾವು ಇದು ಓದಿ ಪಾಸ್ ಮಾಡುತ್ತೇವೆ, ಮತ್ತೆ ದೇವತೆಗಳಾಗುತ್ತೇವೆ ಎನ್ನುವುದು ನೆನಪಿರಬೇಕು. ಆದರೆ ಗುರುಗಳು ಏನು ಮಾಡುತ್ತಾರೆ? ನಮ್ಮ ಮತ್ತು ಭಾರತದ ಇನ್ನಷ್ಟು ಸತ್ಯನಾಶ ಮಾಡಿದ್ದಾರೆ. ಮೊದಲೆಲ್ಲ ಗುರುಗಳನ್ನು ಮಾಡಿಕೊಳ್ಳುತ್ತಿದ್ದರು, ವಾನಪ್ರಸ್ಥ ಸ್ಥಿತಿಗೆ ಹೋಗುತ್ತಿದ್ದರು. ತಂದೆ ಹೇಳುತ್ತಾರೆ, ನಾನೂ ಸಹ ವಾನಪ್ರಸ್ಥ ಸ್ಥಿತಿಯಲ್ಲಿ ಇವರ ತನುವಿನಲ್ಲಿ ಪ್ರವೇಶ ಮಾಡಿದ್ದೇನೆ. ಯಾರು ಬಹಳ ಜನ್ಮಗಳ ಅಂತಿಮ ಜನ್ಮದಲ್ಲಿ, ಅಂತಿಮ ಸಮಯದಲ್ಲಿ ಬಂದಿದ್ದಾರೆ, ಅವರ ತನುವಿನಲ್ಲಿ ನಾನು ಪ್ರವೇಶ ಮಾಡುತ್ತೇನೆ. 84 ಜನ್ಮಗಳ ಚಕ್ರವನ್ನು ಸುತ್ತು ಹಾಕುತ್ತಾ ಸತ್ಯನಾಶವಾಗಿದೆ. ಎಲ್ಲರೂ ಕುರುಡರಾಗಿದ್ದಾರಲ್ಲವೇ? ಈ ರೀತಿ ಕುರುಡರಾಗಿದ್ದರೆ ಏನನ್ನೂ ಸಹ ತಿಳಿದುಕೊಳ್ಳುವುದಿಲ್ಲ. ಬಲೆ ಬಾಯಿ ಮಾತಿಗೆ ಹೇಳುತ್ತಾರೆ ತಮ್ಮನ್ನು ತಾವು ಭಗವಂತ ಎಂದು, ನಾನು ಇಂತಹ ಭಗವಂತ, ನಾನು ಅವರು ಇವರು ಎಂದು. ಆದರೆ ಪ್ರಾಕ್ಟಿಕಲ್ನಲ್ಲಿ ಏನೂ ಇಲ್ಲ. ಇನ್ನು ಅನೇಕ ಕಡೆ ಬಹಳ ಸ್ಪಷ್ಟವಾಗಿ ಬರೆಯಲಾಗಿದೆ, ಭಗವಾನುವಾಚ, ನಾನು ಬಹಳ ಜನ್ಮಗಳ ಅಂತಿಮ ಜನ್ಮದಲ್ಲಿ ಇವರ ತನುವಿನಲ್ಲಿ ಪ್ರವೇಶ ಮಾಡುತ್ತೇನೆ. ಯಾರು ಪ್ರಾರಂಭದಿಂದ ಹಿಡಿದು ಅಂತ್ಯದ ತನಕ ಪಾತ್ರ ಅಭಿನಯಿಸಿದ್ದಾರೆ ಅವರಲ್ಲಿ ನಾನು ಪ್ರವೇಶ ಮಾಡುತ್ತೇನೆ. ಏಕೆಂದರೆ ಇವರಿಗೆ ಮೊದಲ ನಂಬರ್ನಲ್ಲಿ ಹೋಗಬೇಕಾಗಿದೆ. ಬ್ರಹ್ಮ ಸೋ ವಿಷ್ಣು, ವಿಷ್ಣು ಸೋ ಬ್ರಹ್ಮ, ಇಬ್ಬರದು 4 ಭುಜಗಳನ್ನು ತೋರಿಸಿದ್ದಾರಲ್ಲವೇ? ಲೆಕ್ಕ ಇದೆಯಲ್ಲವೇ? ಬ್ರಹ್ಮ ಸರಸ್ವತಿಯೇ ಮುಂದೆ ಲಕ್ಷ್ಮೀನಾರಾಯಣ, ಮತ್ತೆ ಲಕ್ಷ್ಮೀನಾರಾಯಣರೇ ಬ್ರಹ್ಮ ಸರಸ್ವತಿಯಾಗುತ್ತಾರೆ. ಈ ಮಾತನ್ನು ನೀವು ತಕ್ಷಣ ಲೆಕ್ಕ ಬರೆದು ತಿಳಿಸಬೇಕು. ಅಂದರೆ ಹೇಗೆ ಎಷ್ಟು ಜನ್ಮಗಳು ಅನ್ನುವುದನ್ನು ತಿಳಿಸಬೇಕು. ವಿಷ್ಣು ಎಂದರೆ ಲಕ್ಷ್ಮೀನಾರಾಯಣ 84 ಜನ್ಮಗಳನ್ನು ಪಡೆದುಕೊಳ್ಳುತ್ತಾ ಮುಂದೆ ಅವರೇ ಸಾಧಾರಣರಾಗಿ ಬ್ರಹ್ಮ ಸರಸ್ವತಿಯಾಗುತ್ತಾರೆ. ಇವರ ಹೆಸರು ಸಹ ನಂತರದಲ್ಲಿ ಬಾಬಾ ಬ್ರಹ್ಮ ಎಂದು ಇಟ್ಟಿದ್ದಾರೆ. ಇಲ್ಲ ಎಂದರೆ ಬ್ರಹ್ಮ ತಂದೆ ಯಾರು? ತಂದೆ ಅವಶ್ಯವಾಗಿ ಹೇಳುತ್ತಾರೆ, ನಾನು ಶಿವ ತಂದೆ. ಹೇಗೆ ನಾನು ಇವರನ್ನು ರಚನೆ ಮಾಡುತ್ತೇನೆ, ದತ್ತು ಮಾಡಿಕೊಳ್ಳುತ್ತೇನೆ? ತಂದೆ ಹೇಳುತ್ತಾರೆ, ನಾನು ಈ ಬ್ರಹ್ಮನಲ್ಲಿ ಪ್ರವೇಶ ಮಾಡುತ್ತೇನೆ. ಅಂದ ಮೇಲೆ ಸಿದ್ಧ ಆಗಬೇಕು ತಾನೆ.
ತಂದೆ ಹೇಳುತ್ತಾರೆ, ನಾನು ಇವರಲ್ಲಿ ಪ್ರವೇಶ ಮಾಡುತ್ತೇನೆ ಅಂದಾಗ ಸಿದ್ಧ ಆಯಿತಲ್ಲವೇ? ಶಿವಭಗವಾನುವಾಚ ಎಂದು ಬರೆಯಬೇಕು. ನಾನು ಬ್ರಹ್ಮನಲ್ಲಿ ಪ್ರವೇಶ ಮಾಡುತ್ತೇನೆ. ಯಾರು ತಮ್ಮ ಜನ್ಮಗಳ ಬಗ್ಗೆ ತಿಳಿದುಕೊಂಡಿಲ್ಲ ಅವರ ತನುವಿನಲ್ಲಿ ನಾನು ಪ್ರವೇಶ ಮಾಡುತ್ತೇನೆ. ಬಹಳ ಜನ್ಮಗಳ ಅಂತಿಮ ಜನ್ಮದಲ್ಲಿ, ಅಂತ್ಯದ ಸಮಯದಲ್ಲಿ ನಾನು ಪ್ರವೇಶ ಮಾಡುತ್ತೇನೆ. ಅದೂ ಸಹ ಯಾವಾಗ ವಾನಪ್ರಸ್ಥ ಸ್ಥಿತಿಗೆ ಹೋಗುತ್ತೀರಿ ಆಗ ನಾನು ಬರುತ್ತೇನೆ. ಈಗ ಜಗತ್ತು ಪತಿತ ಜಗತ್ತಾಗಿದೆ. ಇದೇ ಮುಂದೆ ಹಳೆಯದಾಗುತ್ತದೆ. ಹಳೆಯದಾದಾಗಲೇ ನಾನು ಬರುತ್ತೇನೆ. ಎಷ್ಟು ಸಹಜ ಮಾತನ್ನು ತಂದೆ ತಿಳಿಸುತ್ತಿದ್ದಾರೆ. ಗಾಯನವೂ ಸಹ ಇದೆ. ಧೃತರಾಷ್ಟ್ರ ಕುರುಡ, ಆ ಧೃತರಾಷ್ಟ್ರನ ಮಕ್ಕಳೆಲ್ಲರೂ ಕುರುಡರಾಗಿದ್ದರು. ಅಂದರೆ ಅವರಿಗೂ ಸಹ ವಿವೇಚನೆ ಮಾಡುವಂಥ ಬುದ್ಧಿ ಇಲ್ಲ. ಭಾರತ ಎಷ್ಟೊಂದು ಸತ್ಯನಾಶವಾಗಿದೆ. ಸತ್ಯನಾಶವನ್ನು ಯಾರು ಮಾಡಿದರು? ಗುರುಗಳು. ಮೊದಲು 60 ವರ್ಷಗಳ ನಂತರ ಗುರುಗಳನ್ನು ಮಾಡಿಕೊಳ್ಳುತ್ತಿದ್ದರು. ಈಗ ಜನ್ಮದಿಂದಲೇ ಗುರುಗಳನ್ನು ಮಾಡಿಸುತ್ತಾರೆ. ಕ್ರಿಶ್ಚಿಯನ್ನಲ್ಲೂ ಸಹ ಇದನ್ನು ಕಲಿಯುತ್ತಾರೆ. ಬಾಲ್ಯತನದಲ್ಲಿ ಗುರುಗಳನ್ನು ಮಾಡಿಕೊಳ್ಳುವ ಅವಶ್ಯಕತೆ ಏನಿದೆ? ಅವರೇನು ತಿಳಿದುಕೊಳ್ಳುತ್ತಾರೆ? ಬಾಲ್ಯತನದಲ್ಲಿಯೇ ಕೆಲವರು ಶರೀರ ಬಿಡಬಹುದು. ಅವರು ಸತ್ತಾಗ ಅವರು ಸದ್ಗತಿಯನ್ನು ಪಡೆದುಕೊಳ್ಳಬೇಕು ಎಂದರೆ ಗುರುಗಳನ್ನು ಈಗಲೇ ಮಾಡಿಕೊಳ್ಳಬೇಕು ಎಂದು ಬಾಲ್ಯತನದಲ್ಲಿ ಮಾಡಿಸುತ್ತಾರೆ. ತಂದೆ ತಿಳಿಸುತ್ತಾರೆ, ಇಲ್ಲಿ ಯಾರಿಗೂ ಸಹ ಸದ್ಗತಿ ಸಿಗಲು ಸಾಧ್ಯವಿಲ್ಲ. ನೀವು ಗುರುಗಳನ್ನು ಮಾಡಿಕೊಳ್ಳುತ್ತಾ ಬಂದಿದ್ದೀರಿ, ಗುರುಗಳನ್ನು ಮಾಡಿಕೊಳ್ಳುತ್ತಾ ಕುರುಡರಾಗುತ್ತಾ ಬಂದಿದ್ದೀರಿ. ಆದರೆ ಸತ್ಯನಾಶ ಆಗಿ ಹೋಗಿದೆ. ಈಗ ತಂದೆ ನಮ್ಮನ್ನು ಎಷ್ಟೊಂದು ಶ್ರೇಷ್ಠರನ್ನಾಗಿ ಮಾಡುತ್ತಾರೆ. ಭಕ್ತಿಯಲ್ಲೂ ನೀವು ಏಣಿಯನ್ನು ಕೆಳಗಿಳಿಯುತ್ತಾ ಬಂದಿದ್ದೀರಿ. ಇದು ರಾವಣನ ರಾಜ್ಯ ಆಗಿದೆಯಲ್ಲವೇ? ವಿಷಯ ಜಗತ್ತು ಪ್ರಾರಂಭದಿಂದಲೂ ಇತ್ತು. ಎಲ್ಲರೂ ಗುರುಗಳನ್ನು ಮಾಡಿಕೊಳ್ಳುತ್ತಾ ಬಂದಿದ್ದಾರೆ. ತಂದೆ ಸ್ವಯಂ ಹೇಳುತ್ತಾರೆ, ನಾನು ಸಹ ಬಹಳಷ್ಟು ಗುರುಗಳನ್ನು ಮಾಡಿಕೊಂಡಿದ್ದೇನೆ. ಅವರಿಂದ ಇಂತಿಂತಹ ಮಾತುಗಳನ್ನು ಕೇಳಿದ್ದೇನೆ. ಬೈಗುಳವೇ ಬೈಗುಳ, ನಿಂದನೆಯ ಮಾತುಗಳು. ಭಗವಂತ ಎಲ್ಲರಿಗೂ ಸದ್ಗತಿಯನ್ನು ಮಾಡಲಿಕ್ಕೆ ಬಂದಿದ್ದಾರೆ. ಆ ತಂದೆಗೂ ಸಹ ನಿಂದನೆಯನ್ನು ಮಾಡಿದ್ದೀರಿ. ಈಶ್ವರ ಸರ್ವವ್ಯಾಪಿಯಾಗಿದ್ದಾರೆ ಅಂದ ಮೇಲೆ ನಾಯಿ, ಬೆಕ್ಕು, ಗೂಬೆ, ಕತ್ತೆ ಎಲ್ಲದರಲ್ಲೂ ಭಗವಂತ ಇರುತ್ತಾರೇನೋ? ಇಷ್ಟು ಹೇಳಿ ಅವರಿಗೆ ಹೊಟ್ಟೆ ತುಂಬಲಿಲ್ಲ. ತಮ್ಮ ಮೂರ್ಖತೆಯ ಮಾತುಗಳನ್ನು ಇನ್ನೂ ಹೇಳುತ್ತಾ ನನಗೆ ನಿಂದನೆ ಮಾಡುತ್ತಾ ಬಂದರು. ಕಲ್ಲಲ್ಲಿ ಮುಳ್ಳಲ್ಲಿ ಎಲ್ಲದರಲ್ಲಿಯೂ ಪರಮಾತ್ಮ ಇದ್ದಾನೆ ಎಂದು ಹೇಳುತ್ತಾ ಬಂದರು. ತಂದೆ ಹೇಳುತ್ತಾರೆ, ಈ ರೀತಿ ಯಾರು ಆಗುತ್ತಾರೆ ಅವರು ತಮ್ಮ ಶಿಷ್ಯರ ಸತ್ಯನಾಶವನ್ನು ಗುರುಗಳೇ ಮಾಡುತ್ತಾರೆ. ಗುರುಗಳ ಸತ್ಯನಾಶವೂ ಆಗುತ್ತದೆ. ಹಿರಣ್ಯಕಶಿಪು ಆಗುತ್ತಾರೆ. ಹಿರಣ್ಯಕಶಿಪು ನಾನೇ ಭಗವಂತ ಎಂದು ನನ್ನನ್ನೇ ಪೂಜೆ ಮಾಡಿರಿ ಎಂದು ಹೇಳುತ್ತಿದ್ದ ಹಾಗೆ ಇವರೂ ಸಹ ಏನು ಹೇಳುತ್ತಾರೆ? ನಾವು ಈಶ್ವರನ ರೂಪ, ಭಗವಂತನ ಅವತಾರ ಎಂದು ಹೇಳುತ್ತಾರೆ. ಮಾತೆಯರು ಅವರ ಪಾದವನ್ನು ತೊಳೆದು ನೀರು ಕುಡಿಯುತ್ತಾರೆ. ಇಷ್ಟೆಲ್ಲ ಕೇಳಿದರೂ ಸಹ ಆ ಗುರುಗಳ ಹಿಂದೆ ಹೋಗುವುದನ್ನು ಬಿಡುವುದಿಲ್ಲ. ಬಹಳಷ್ಟು ಸಂಕೋಲೆಯಲ್ಲಿ ಸಿಕ್ಕಿಕೊಂಡಿದ್ದಾರೆ. ಸಂಕೋಲೆಗಳು ಕೆಲವರದು ಬಹಳ ದಪ್ಪ ಇದೆ, ಕೆಲವರದು ಬಹಳ ತೆಳ್ಳಗೆ ಇದೆ. ಯಾವುದೇ ಭಾರವಾದ ವಸ್ತುವನ್ನು ಎತ್ತಿದಾಗ ಆ ದಪ್ಪದಾದ ಸಂಕೋಲೆಯನ್ನು ಎತ್ತಬೇಕಾಗುತ್ತದೆ. ಇಲ್ಲಿಯೂ ಸಹ ಅದೇ ರೀತಿಯಾಗಿದೆ. ಕೆಲವರು ಬಂದು ನಿಮ್ಮ ಜ್ಞಾನವನ್ನು ಕೇಳುತ್ತಾರೆ, ಬಹಳ ಚೆನ್ನಾಗಿ ಓದುತ್ತಾರೆ. ಕೆಲವರು ಏನನ್ನೂ ತಿಳಿದುಕೊಳ್ಳುವುದಿಲ್ಲ. ನಂಬರ್ ವಾರ್ ಮಾಲೆಯ ಮಣಿಗಳಾಗುತ್ತಾರೆ. ಮನುಷ್ಯರು ಭಕ್ತಿ ಮಾರ್ಗದಲ್ಲಿ ಭಗವಂತನನ್ನು ಸ್ಮರಣೆ ಮಾಡುತ್ತಾ ಬಂದಿದ್ದಾರೆ. ಜ್ಞಾನ ಒಂದು ಪೈಸೆಯಷ್ಟು. ಗುರುಗಳು ಮಾಲೆ ತಿರುಗಿಸಲು ಹೇಳಿದಾಗ ಅವರು ಮಾಲೆ ತಿರುಗಿಸುತ್ತಾ ರಾಮ ರಾಮ ಎನ್ನುವ ಗುಂಗಿನಲ್ಲಿ ನಿಂತು ಬಿಟ್ಟರು. ಹೇಗೆ ಎಂದರೆ ಒಂದು ತಾಳ ಬಾರಿಸಿದಂತೆ. ಧ್ವನಿ ಬಹಳ ಮಧುರವಾಗಿ ಇರುತ್ತದೆ ಅಷ್ಟೆ, ಆದರೆ ಏನನ್ನೂ ತಿಳಿದುಕೊಂಡಿಲ್ಲ. ಕೃಷ್ಣನನ್ನು ದ್ವಾಪರ ಯುಗಕ್ಕೆ ಕರೆದುಕೊಂಡು ಹೋಗಿದ್ದಾರೆ. ಇದನ್ನು ಯಾರು ಕಲಿಸಿದರು? ಗುರುಗಳೇ. ಕೃಷ್ಣ ದ್ವಾಪರ ಯುಗದಲ್ಲಿ ಗೀತಾ ಜ್ಞಾನ ಹೇಳಿದ ಎಂದು ಹೇಳುತ್ತಾರೆ. ಅದರಿಂದ ಏನಾಯಿತು? ದ್ವಾಪರದ ನಂತರ ಕಲಿಯುಗ ಬಂತು. ಇನ್ನೂ ತಮೋಪ್ರಧಾನ ಆಗುತ್ತಾ ಬಂದಿದ್ದಾರೆ. ತಂದೆ ಹೇಳುತ್ತಾರೆ, ನಾನು ಸಂಗಮ ಯುಗದಲ್ಲಿಯೇ ಬಂದು ನಿಮ್ಮನ್ನು ತಮೋಪ್ರಧಾನರಿಂದ ಸತೋಪ್ರಧಾನರನ್ನಾಗಿ ಮಾಡುತ್ತೇನೆ. ನೀವು ಎಷ್ಟೊಂದು ಅಂಧಶ್ರದ್ಧೆಯಲ್ಲಿದ್ದೀರಿ. ಈ ಅಂಧಶ್ರದ್ಧೆಯ ಭಕ್ತಿಯಿಂದಲೇ ದುರ್ಗತಿಯನ್ನು ಪಡೆದುಕೊಂಡಿದ್ದೀರಿ. ಒಳ್ಳೆಯದು. ಮಧುರಾತಿ ಮಧುರ ಆತ್ಮಿಕ ಮಕ್ಕಳಿಗೆ ನೆನಪು, ಪ್ರೀತಿ ಮತ್ತು ನಮಸ್ತೆ. ವರದಾನ: ವಿಘ್ನ ವಿನಾಶಕರಾಗಿರಿ. ತಾವು ವಿಘ್ನ ವಿನಾಶಕ ಆಗಿದ್ದೀರಾ? ಸ್ವಮಾನದಲ್ಲಿ ಸ್ಥಿತರಾಗುವುದರಿಂದ ಸದಾ ವಿಘ್ನ ವಿನಾಶಕರಾಗುತ್ತೀರಿ. ಸ್ವಮಾನ ಏನಿದೆ? ಯಾವುದು ತಂದೆಯ ಮಹಿಮೆ ಇದೆ ಅದೇ ತಮ್ಮ ಸ್ವಮಾನವಾಗಿದೆ. ಸ್ವಮಾನದಲ್ಲಿ ಸ್ಥಿತ ಆಗುವುದರಿಂದ ಸ್ವತಃವಾಗಿ ನಿರ್ಮಾಣರಾಗುತ್ತೀರಿ. ಅಭಿಮಾನ ಸಮಾಪ್ತಿಯಾಗುತ್ತದೆ ಮತ್ತು ಸರ್ವರ ಮೂಲಕ ಗೌರವ ಪ್ರಾಪ್ತಿಯಾಗುತ್ತದೆ. ಆದರೆ ಯಾವಾಗ ತಾವು ಮಕ್ಕಳು ಗೌರವವನ್ನು ತ್ಯಾಗ ಮಾಡಿ ಸರ್ವರಿಗೂ ಗೌರವವನ್ನು ಕೊಡುತ್ತೀರಿ, ಆಗ ಸರ್ವರಿಂದ ಮಾನನೀಯ ಆಗುವ ಭಾಗ್ಯ ಪ್ರಾಪ್ತಿಯಾಗುತ್ತದೆ ಮತ್ತು ವಿಘ್ನ ವಿನಾಶಕರು ಆಗುತ್ತೀರಿ. ಒಳ್ಳೆಯದು. ಓಂ ನಮಃ ಶಿವಾಯ.